ಬ್ರಿಟಿಷ್ ಸೈಕ್ಲಿಂಗ್ ರಿಲೇಟೆಡ್ ಆದ ಒಂದು ಸ್ಟೋರಿಯನ್ನು ಆರಂಭದಲ್ಲಿ ಹೇಳ್ತಾರೆ. ಏನದು ಬ್ರಿಟಿಷ್ ಸೈಕ್ಲಿಂಗ್ ಅಂದರೆ, ಯುನೈಟೆಡ್ ಕಿಂಗ್ಡಮ್ನ ಒಂದು ಸೈಕ್ಲಿಂಗ್ ಸಿಸ್ಟಮ್ ಇದೆಯಲ್ಲ, ಈಗ ಒಲಿಂಪಿಕ್ ಅಸೋಸಿಯೇಷನ್ ಭಾರತದಲ್ಲಿ ಕುಸ್ತಿ ಫೆಡರೇಷನ್ ಎಲ್ಲ ಇರುತ್ತೆ, BCCI ಇರುತ್ತೆ, ಆ ಥರ ಅಲ್ಲಿ ಸೈಕ್ಲಿಂಗಿಗೆ ಒಂದು ಬ್ರಿಟಿಷ್ ಸೈಕ್ಲಿಂಗ್ ಅಂತ ಫೆಡರೇಷನ್ ಇದೆ. ಆ ಫೆಡರೇಷನ್ 100 ವರ್ಷಗಳ ಕಾಲ 1908ರಿಂದ 2008ರವರೆಗೂ ಗೆದ್ದಿದ್ದು ಒಂದೇ ಒಂದು ಗೋಲ್ಡ್ ಮೆಡಲ್ ಒಲಿಂಪಿಕ್ಕಲ್ಲಿ. 110 ವರ್ಷಗಳ ಕಾಲ ಯುರೋಪ್ನಲ್ಲೇ ಒಂದು ಅದ್ಭುತವಾದ ಟೂರ್ನಿ ಅಂತಂದರೆ ಸೈಕ್ಲಿಂಗಿಗೆ ಟೂರ್ ಡೆ ಫ್ರಾನ್ಸ್ ಅಂತ, ಅದರೊಳಗೆ ಯಾವುದೇ ಯಶಸ್ಸು ಕಂಡಿರಲಿಲ್ಲ. ಅಂದರೆ ಒಂದು ಇಡೀ ಶತಮಾನ, 20ನೇ ಶತಮಾನಕ್ಕೆ ಒಂದು ಮೆಡಲ್, 20ನೇ ಶತಮಾನ ಇಡೀ ಟೂರ್ ಡೆ ಫ್ರಾನ್ಸಲ್ಲಿ ನೋ ಅಚೀವ್ಮೆಂಟ್ ಇದ್ದಂಥ ಬ್ರಿಟಿಷ್ ಸೈಕ್ಲಿಂಗ್ ಒಬ್ಬ ವ್ಯಕ್ತಿನ ಹೈರ್ ಮಾಡುತ್ತೆ, ಒಬ್ಬ ಸಿಂಗಲ್ ಪರ್ಸನ್. ಆ ಪರ್ಸನ್ ಯಾರಾಗಿದ್ರು ಅಂತ ಅಂದರೆ ಡೇವ್ ಬ್ರೈಲ್ಸ್ಫೋರ್ಡ್ ಅಂತ. ಡೇವ್ ಬ್ರೈಲ್ಸ್ಫೋರ್ಡ್ ಅನ್ನುವ ಒಬ್ಬ ವ್ಯಕ್ತಿನ ಟ್ರೈನರ್ ಆಗಿ ಅವರು ಹೈರ್ ಮಾಡ್ತಾರೆ. ಈತ ಟ್ರೈನರ್ ಆಗಿ ಹೈರ್ ಆಗಿದ್ದು 2003ರಲ್ಲಿ, 2003. ಈ ವಿಡಿಯೋ ನೋಡ್ತಾ ಇರೋ ಭಾಳಷ್ಟು ಜನ ಆ ಸಮಯಕ್ಕಾಗಲೇ ಹುಟ್ಟಿದ್ದೀರಾ, ಕೆಲವರು ಅದಕ್ಕಿಂತ ಸ್ವಲ್ಪ ಲೇಟಾಗಿ ಹುಟ್ಟಿರ್ಬೋದು. ಆದರೆ ಇದೆಲ್ಲ ನಮ್ಮ ಕಾಲದ ಕತೆ, ಯಾವುದೋ ಹಳೆ ಕಾಲದ ಕತೆ ಅಲ್ಲ. 2003 ಸ್ಟೋರಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮಿರಾಕಲ್ ಮ್ಯಾನ್ ಆದಂಥ ಡೇವ್ ಬ್ರೈಲ್ಸ್ಫೋರ್ಡ್ ಅವರು ಬರ್ತಾ ಇದ್ದಂಗೆ ಅನುಸರಿಸಿದ್ದೇ ಕೈಜನ್ ಫಾರ್ಮುಲಾ.